Gastric ಕಾಯಿಲೆಯು ಇದೊಂದು ಕಾಯಿಲೆಯಲ್ಲದಿದ್ದರೂ ಇದು ಎಲ್ಲ ಕಾಯಿಲೆಗಳಿಗೆ ಅಡಿಪಾಯವಾಗಿದೆ. ತಿನ್ನುವ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಹೊಟ್ಟೆ ಉಬ್ಬರ, ಎದೆ ಉರಿ, ಆಲಸ್ಯ ಉಂಟಾಗುತ್ತದೆ. ಗ್ಯಾಸ್ಟ್ರಿಕ್ ಒಮ್ಮೆ ಕಾಣಿಸಿಕೊಂಡರೆ ದೀರ್ಘಕಾಲದವರೆಗೆ ತೊಂದರೆ ಕಾಡುತ್ತದೆ. ಬೇಗ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಗುಣಪಡಿಸಿಕೊಳ್ಳದಿದ್ದರೆ ಕರಳು ಹುಣ್ಣು ಕಾಣಿಸಿಕೊಂಡು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬೇಕಾಗುತ್ತದೆ. ಸರಿಯಾದ ಸಮಯಕ್ಕೆ ಅಂದರೆ ಹಸಿವಾದ ಕೂಡಲೇ ಆಹಾರವನ್ನ ಸೇವಿಸಬೇಕು. ತಡ ಮಾಡುವುದರಿಂದ ಕರುಳಿನಲ್ಲಿ ಆಸಿಡ್ ಉತ್ಪತ್ತಿಯಾಗಿ ಆಹಾರಕ್ಕಾಗಿ ಕಾಯ್ತಾ ಇರುತ್ತದೆ. ಸರಿಯಾದ ಸಮಯಕ್ಕೆ ಆಹಾರ ಸಿಗದಿದ್ದಾಗ ಕರುಳಲ್ಲಿ ಅಲ್ಸರ್ ಉಂಟಾಗುತ್ತದೆ. ಊಟಕ್ಕೆ ಮುಂಚಿತವಾಗಿ ಅರ್ಧ ಲೋಟ ನೀರು ಕುಡಿಯಬೇಕು. ಊಟದ ಮಧ್ಯದಲ್ಲಿ ನೀರನ್ನ ಕುಡಿಯಬಾರದು. ಊಟವಾದ ಮೇಲೆ ಅರ್ಧ ಗಂಟೆ ನಂತರ ನೀರು ಕುಡಿಯಬೇಕು. ಊಟದ ಪ್ರಮಾಣ ಕಡಿಮೆ ಇರಲಿ. ಗ್ಯಾಸ್ಟ್ರಿಕ್ ಇರುವವರು ಆಲೂಗಡ್ಡೆ, ಬದನೆಕಾಯಿ, ಕಡಲೆಕಾಳು, ಕಾವೂತು ಕಡಲೆ, ಕರಿದ ಪದಾರ್ಥವನ್ನ ತಿನ್ನಬಾರದು. ಬೆಳಿಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಬೇಕು. ಗ್ಯಾಸ್ಟ್ರಿಕ್ ಕಡಿಮೆ ಮಾಡಿಕೊಳ್ಳುವವರಿಗೆ ಕಾಫಿ, ಟೀ ಬಿಡುವುದು ಒಳ್ಳೆಯದು. ಗ್ಯಾಸ್ಟ್ರಿಕ್ ಇರುವವರಿಗೆ ಸಾಮಾನ್ಯವಾಗಿ ಮಲಬದ್ಧತೆ ಉಂಟಾಗುತ್ತದೆ. ದೊಡ್ಡ ಕರುಳಿನಲ್ಲಿ ಸಂಗ್ರಹವಾದ ಮಲ ಪ್ರತಿದಿನ ಪೂರ್ಣ ಪ್ರಮಾಣದಲ್ಲಿ ಸ್ವಚ್ಛವಾಗದೆ ವಾಯು ಪ್ರಕೋಪ ಉಂಟಾಗಿ ಹೊಟ್ಟೆ ಉಬ್ಬರ, ಹುಳಿ ತೇಗು, ಎದೆ ಉರಿ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಜೀರ್ಣಕ್ರಿಯೆ ಮಂದಗತಿಯಾಗುತ್ತದೆ. ಗ್ಯಾಸ್ಟ್ರಿಕ್ ಕಾಯಿಲೆಗೆ ಸಾಕಷ್ಟು ಮನೆಮದ್ದು ಇದ್ದರೂ ಯಾರೂ ಮಾಡಿಕೊಳ್ಳುವುದಿಲ್ಲ. ಮನೆಮದ್ದು ಎಂದರೆ ಎಲ್ಲರಿಗೂ ಉದಾಸೀನ. ನಮ್ಮ ಸಿದ್ಧಲಿಂಗೇಶ್ವರ ಆರೋಗ್ಯಧಾಮದಲ್ಲಿ ಗ್ಯಾಸ್ಟ್ರಿಕ್ ಕಾಯಿಲೆಗೆ ಎರಡು ತರಹದ ಔಷಧಿಯನ್ನ ನೀಡಲಾಗುವುದು. ಈ ಔಷಧಿಗಳು ದೇಹ ಶುದ್ಧಿ ಮಾಡುತ್ತವೆ. ಪ್ರತಿದಿನ ನಾವು ಸೇವಿಸುವ ಆಹಾರ ಸಂಪೂರ್ಣ ಜೀರ್ಣವಾಗಿ ಅಜೀರ್ಣವನ್ನು ತಡೆಯುತ್ತದೆ. ಮತ್ತೊಂದು ಔಷಧಿ ದೊಡ್ಡ ಕರುಳನ್ನು ಶುದ್ಧಿ ಮಾಡಿ ವಾಯು ಪ್ರಕೋಪದ ಪ್ರಭಾವವನ್ನು ತಡೆಯುತ್ತದೆ. 4 ದಿನದಲ್ಲಿ ಉತ್ತಮ ಫಲಿತಾಂಶ ಉಂಟಾಗಿ ದೇಹ ಹಗುರಾಗುತ್ತದೆ. ದೇಹದಲ್ಲಿ ಲವಲವಿಕೆ ಮತ್ತು ಚೈತನ್ಯ ಉಂಟಾಗುತ್ತದೆ. ತಿಂಗಳಲ್ಲಿ 2 ಕೆಜಿ ತೂಕ ಕೂಡ ಕಡಿಮೆಯಾಗುತ್ತದೆ. ಹುಳಿ ತೇಗು ನಿವಾರಣೆಯಾಗುತ್ತದೆ. ಪ್ರತಿದಿನ 2 ಬಾರಿ ಮಲವಿಸರ್ಜನೆಯಾಗಿ ದೇಹ ಸಂಪೂರ್ಣವಾಗಿ ಶುದ್ಧಿಯಾಗುತ್ತದೆ. ಇದರಿಂದ ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು ಎಲ್ಲವೂ ನಿವಾರಣೆಯಾಗುತ್ತದೆ. ಕೂಡಲೇ ನಮ್ಮ ಸಿದ್ದಲಿಂಗೇಶ್ವರ ಆರೋಗ್ಯಧಾಮಕ್ಕೆ ಕರೆ ಮಾಡಿ ಅಂಚೆಯ ಮೂಲಕ ಔಷಧಿ ತರಿಸಿಕೊಳ್ಳಿ. ಔಷಧಿಯನ್ನು ಊಟಕ್ಕೂ 15 ನಿಮಿಷ ಮುನ್ನ ಸೇವಿಸಬೇಕು. ಔಷಧಿಗಾಗಿ ಕರೆ ಮಾಡಿ 8197885537.